ಶಿಷ್ಯೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಧರ್ಮಪತ್ನಿ ಶ್ರೀ ವೀಣಾ ವಿಜಯಾನಂದ್ ಕಾಶಪ್ಪನವರು ಮುಂದೆ ಏನ್ ಹಾಕಾರ ಅನ್ನೋದು ನಿಮ್ಗೆ ಗೊತ್ತದ. ಮತ್ತ ನಾ ಬಹುಶಃ ಹೇಳಿದ್ದೆ, ಎಂ ಪಿ ನೀವ ಮಾಡಾರ, ಮಾಡಾರ ಯಾರ ಹೇಳಿ, ಮಾಡಾರ ಯಾರ್ಲಿ? ನೀವು ಮಾಡ್ಲಿ, ಬಹುಶಃ ನೀವ್ ಹೇಳ್ಬೇಕು ಮಗ, ನಾವ್ ಹೇಳ್ಬೇಕನ? ಮಾಡ್ತೀರಿ ಎಲ್ಲಾರು? ಚಪ್ಪಾಳೆ ಹೊಡ್ರಿ ಮತ್ತ ನೀವು ಮಾಡ್ರಿ. ಮತ್ ಬಹುಶಃ ಹೇಳಿದ್ರ ಮಗನ್ ಮಾಡ್ತೇವ ಹೆಣ ಹತ್ತಿದ್ರಿ ಮಣ್ಣ, ಹಂಗ ಮಾಡಬೇಡ್ರಿ. ಬಹುಶಃ ಹೇಳೋದ್ಕಿನ್ನ ರೂಪಿಸೋದು ಬಹಳ ಮುಖ್ಯ ಐತಿ. ಬಹುಶಃ ನಾ ಹೇಳ್ತೀನಿ, ಇಲ್ಲ ಅನ್ನಂಗಿಲ್ಲ. ಅದನ್ನ ರೂಪಿಸುವಂತವ್ರು ಯಾರಾದ್ರೂ ಇದ್ರ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನತೆ ಮತ್ತು ಭಕ್ತರು ಅವ್ರ ಮನಸ್ಸು ಮಾಡಿದ್ರ ಯಾ ಅಡೆತಡೆ ಇಲ್ಲಂಗ ಎಂ ಪಿ ಹಾಕಲ್ ನೋಡ್ಲಿ, ಹೇಳಿ ನೋಡಿ ಇವತ್ತು. ಮತ್ತ ಅವ್ರ ಮನಸ್ಸು ಮಾಡಿದ್ರ ಸಿದ್ದನಕೊಳ್ಳ ಆಜ ಮನಸ್ಸು ಮಾಡೋದಕ್ಕಿನ್ನ ಬಾಗಲಕೋಟೆ ಜನತೆ ಮನಸ್ಸು ಮಾಡಿದ್ರ ಆಗ್ತಾಳ. ಮತ್ತ ಈಗ ಹೇಳಿ ನಮ್ಮ ಮಕ್ಳು ಅದನ್ನ ವೈರಲ್ ಮಾಡಿಡು ಮಕ್ಳು ಅದ್ರ ನೀವು.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.